ಧರ್ಮವನ್ನ ಒಂದು ಡ್ರಗ್ ಥರ ಜನರಿಗೆ ಹಂಚಿ ಅದರ ಪರಿಣಾಮವನ್ನ ನಿರಂತರ ಅನುಭವಿಸುವ ಹಾಗೆ ಮಾಡಿದ ಮಹಾನ್ ಪಾಪಿಷ್ಟ ಈ ಜಿನ್ನ. ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮೋಸ್ಕವಾ ನದಿಗಳ ಹೆಸರನ್ನ ಒಳಗೊಂಡ ಬ್ರಹ್ಮೋಸ್ ಜಗತ್ತಿನಲ್ಲೇ ಸುದ್ದಿ ಮಾಡಿರುವ ಸೂಪರ್ಸೋನಿಕ್ ಕ್ಷಿಪಣಿ. Pakistan ದ ಮಕ್ಕಳಿಗೆ ಎ ಫಾರ್ ಅಲ್ಲ, ಬಿ ಫಾರ್ ಬಂದು. Three star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ನನ್ನ ಫಸ್ಟ್ ಐಡೆಂಟಿಫಿಕೇಶನ್ ಅಂದರೆ ನಾನು ಭಾರತೀಯಳು, ಬಾಕಿದ್ದೆಲ್ಲ ನಂತರ. ಯುದ್ಧದಂತಹ ಸನ್ನಿವೇಶದಲ್ಲಿ ರಾಷ್ಟ್ರ ಪ್ರೇಮ ಪ್ರತಿಯೊಬ್ಬರಲ್ಲೂ ಜಾಗೃತ ಆಗಲೇಬೇಕು. ಹಾಗಾಗಿ ಯುದ್ಧದ ವಿಷಯ ಬಿಟ್ಟರೆ ಬೇರೇನೂ ವಿಷಯ ಮಾತಾಡೋಕ್ಕೆ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಯುದ್ಧ ಆವರಿಸಿಬಿಟ್ಟಿದೆ. ಇಲ್ಲಿ ನಾವು ಯಾರು ಒಂದು ಪಂಥವನ್ನು ದೂಷಣೆ ಮಾಡ್ತಾ ಇಲ್ಲ, ಉಗ್ರರನ್ನ ಸೃಷ್ಟಿ ಮಾಡ್ತಾ ಇರೋ Pakistan ವನ್ನು ಮಾತ್ರ ದೂಷಣೆ ಮಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮುಂಬೈ ಸರಣಿ ಬಾಂಬ್ ಸ್ಫೋಟ ಮಾಡಿದ ಕುಖ್ಯಾತ ದಾವೂದ್ ಇಬ್ರಾಹಿಂ Pakistan ದಲ್ಲಿ ತಲೆ ಮರೆಸಿಕೊಂಡಾಗ ಅವನನ್ನು ಮರಳಿಸಬೇಕು ಅಂತ ಭಾರತ ಸರ್ಕಾರ ಪಾಕ್ ಸರ್ಕಾರವನ್ನ ಕೇಳಿಕೊಂಡಿತ್ತು. ಈ ಸಮಯದಲ್ಲಿ ಆಗಿನ ಪಾಕ್ನ ವಿದೇಶಾಂಗ ಮಂತ್ರಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ನಮ್ಮ ಶ್ರೀಮಂತಿಕೆಯನ್ನ ನೋಡಿ ದರಿದ್ರ ಭಾರತೀಯರು ಇಲ್ಲೇ ಬೇನಾಮಿಯಾಗಿ ಉಳಿದು ಬಿಡ್ತ ಬಿಟ್ಟಿದ್ದಾರೆ, ಇವರೆಲ್ಲ ಎಲ್ಲೆಲ್ಲಿ ತಲೆ ಮರೆಸಿರ್ತಾರಂತ ನಮಗೇನು ಹುಡ್ಕೋದಕ್ಕೆ ಸಾಧ್ಯವಾ ಅಂತ. ಎಂದೋ ನೆಲಕಚ್ಚಿದ ದೇಶ Pakistan, ಆದರೂ ತನ್ನ ಬೆನ್ನು ತಾನೇ ತಟ್ಟಿಕೊಳ್ಳೋದನ್ನ ಮಾತ್ರ ಇದು ಬಿಡೋದಿಲ್ಲ. ಇವಾಗಲೂ ನೋಡಿ ಬಿದ್ದಿದ್ದಾರೆ, ಆದರೂ ಮೀಸೆ ಮಣ್ಣಾಗ್ಲಿಲ್ಲ ಅಂತ ದೌಲತ್ ತೋರಿಸ್ತಾ ಇದ್ದಾರೆ. Pakistan ಯಾವತ್ತೂ ಕೂಡ ನಾನು ಉದ್ಧಾರ ಆಗಬೇಕು ಅಂತ ಯೋಚಿಸಿದ ದೇಶವೇ ಅಲ್ಲ. ನಿಂತ್ರೆ ಕೂತ್ರೆ ಅದಕ್ಕೆ ಕಣ್ಮುಂದೆ ಬರೋದು ಭಾರತ. ಭಾರತಕ್ಕೆ ಸರಿಸಾಟಿಯಾಗಿ ನಾನು ಬೆಳಿಬೇಕು ಅನ್ನೋ ಛಲ ಇದ್ದಿದ್ರೆ ಅದು ಒಳ್ಳೆ ಬೆಳವಣಿಗೆ. ಆದರೆ Pakistan ಕ್ಕೆ ಇರೋದು ಭಾರತದ ಮೇಲೆ ಕುರುಡು ದ್ವೇಷ. ಭಾರತ ನಮ್ಮ ವೈರಿ ಅಂತ ಅವರೇ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಅವರೇನು ಹುಚ್ಚಾಟ ಮಾಡ್ತಾ ಇದ್ದಾರೆ ನೋಡಿ, ಇದಕ್ಕೆ ಕಾರಣ ಭಾರತ ಒಂದಲ್ಲ ಒಂದು ದಿನ ನಮ್ಮನ್ನ ಅಟ್ಯಾಕ್ ಮಾಡಿಬಿಡುತ್ತೆ ಅನ್ನೋ ಭಯ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಕಾಶ್ಮೀರದ ಬಗ್ಗೆ ಏನೇನೋ ಕನಸು ಕಟ್ಟಿದ್ರು, ಈ ಮೋದಿ ಅವರಿಂದಾಗಿ ಅದು ಕೂಡ ನನ್ಸಾಗ್ತಾ ಇಲ್ಲ.
ಭಾರತದ ವಿರುದ್ಧ ಏನಾದರೂ ಇವರಿಗೆ ಮಾಡ್ತಾನೆ ಇರಬೇಕು. ಅದಕ್ಕೋಸ್ಕರ ಈ ನೀಚರು ಅಲ್ಲಿನ ಎಳೆ ಮಕ್ಕಳಿಗೆ ಶಿಕ್ಷಣದ ಹೆಸರಿನಲ್ಲಿ ಧರ್ಮವನ್ನು ಅಫೀಮಾಗಿ ಸೇವನೆ ಮಾಡಿಸ್ತಾ ಇದ್ದಾರೆ. ಅಲ್ಲಿನ ಮಕ್ಕಳಿಗೆ ಎ ಫಾರ್ ಅಲ್ಲ, ಬಿ ಫಾರ್ ಬಂದು, ಟಿ ಫಾರ್ ಠಕ್ರಾವ್. ಈ ಠಕ್ರಾವ್ ಶಬ್ದದ ಮುಂದೆ ಇನ್ಸ್ಪಿರೇಷನ್ ಆಗಿ ವರ್ಲ್ಡ್ ಟ್ರೇಡ್ ಸೆಂಟರ್ನ ಆ ಉರಿತಾ ಇರುವ ಚಿತ್ರ ಬೇರೆ. ಅಂದರೆ ಮಕ್ಕಳಲ್ಲೇ ದ್ವೇಷ ತುಂಬಿಸುವ ಕೆಲಸ ನಡೀತಾ ಇದೆ. ಇವರ ಈ ಅತಿರೇಕಗಳಿಗೆ ಪ್ರತಿಭಟನೆ ತೋರಿಸುವ ಸಾಹಸ ಯಾರು ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿಯ ಶಿಕ್ಷಣ ಒಬ್ಬ ಸತ್ಪ್ರಜೆಯನ್ನ ದೇಶಕ್ಕೆ ಕೊಡುವಲ್ಲಿ ವಿಫಲ ಆಗಿದೆ. ಬದಲಾಗಿ ಉಗ್ರವಾದಿಗಳನ್ನ ತಯಾರು ಮಾಡ್ತಾ ಇದೆ. ಧರ್ಮದ ಬಗ್ಗೆ ಅಂಧಶ್ರದ್ಧೆಯನ್ನ ಆಳವಾಗಿ ಬೇರೂರಿಸಿ ಭಯೋತ್ಪಾದಕತೆಯನ್ನ ಕಲಿಸಿಕೊಡ್ತಾ ಇದೆ. ಇಲ್ಲಿನ ಶಿಕ್ಷಣ ವ್ಯವಸ್ಥೆ ಎಷ್ಟು ಕಳಪೆ ಅಂದರೆ, ಜನಸಾಮಾನ್ಯರ ಶಿಕ್ಷಣದ ಹೊಣೆ ಹೊತ್ತಿರೋದು ಮದರಸಾಗಳು. ಹೆಚ್ಚಿನ ಮದರಸಾಗಳನ್ನು ನಡೆಸ್ತಾ ಇರೋದು ಉಗ್ರಗಾಮಿ ಸಂಘಟನೆಗಳು. ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಕೂಡ ಇಸ್ಲಾಂ ತತ್ವಗಳದ್ದೇ ಬೋಧನೆ. ಅವರವರ ದೇವರಿಗೆ ಸಂಬಂಧಪಟ್ಟ ಹಾಗೆ ಅವರವರು ಬೋಧಿಸಲಿ ಬಿಡಿ. ಇಲ್ಲಿ ನಾವೇನು ಹೇಳ್ತೀವಿ ಅಂದರೆ ಮಾನವತೆಯೇ ಬಹುದೊಡ್ಡ ಧರ್ಮ. Pakistan ದಲ್ಲಿ ಜಿಹಾದ್ ಅನ್ನೋ ಪದವನ್ನು ಭಯೋತ್ಪಾದನೆಯ ಜೊತೆ ಕನೆಕ್ಟ್ ಮಾಡ್ತಾರೆ. ಆತ್ಮಹತ್ಯಾ ಭಯೋತ್ಪಾದಕರನ್ನ ಸ್ವಾತಂತ್ರ್ಯ ಯೋಧರೆಂದು ವರ್ಣನೆ ಮಾಡುವ ಪಾಠ ಮಾಡ್ತಾರೆ. ಮಕ್ಕಳ ಕಾರ್ಯಕ್ಷಮತೆ ಹೆಚ್ಚಿಸಿ ಬುದ್ಧಿ ವಿಕಾಸ ಮಾಡಿ ಆಧುನಿಕ ಶಿಕ್ಷಣ ಪದ್ಧತಿಗೆ ತೆರೆದುಕೊಳ್ಳುವ ಯಾವ ಪ್ರಯತ್ನ ಕೂಡ ಅಲ್ಲಿಲ್ಲ. ಅದು ಅದು ಅಲ್ಲಿನ ತೀರಾ ಹದಗೆಟ್ಟ ಶಿಕ್ಷಣ ವ್ಯವಸ್ಥೆ. ನಮ್ಮಲ್ಲಿ ಈ ದೇಶ ರಕ್ಷಣೆ ಅಂತ ಬಂದಾಗ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋದನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಆದರೆ Pakistan ದ ಎಲ್ಲ ಪ್ರಾಂತ್ಯಗಳಲ್ಲಿ ಮುಸಲ್ಮಾನರೇ ಇದ್ದರೂ ಕೂಡ ಅವರೊಳಗೆ ಒಂದು ಒಗ್ಗಟ್ಟಿಲ್ಲ, ಸಾವಿರ ವೈಮನಸ್ಸಿದೆ. ದೇಶದ ಹೊರಗಿನ ಉಗ್ರ ಚಟುವಟಿಕೆಗಳು ಒಂದ ಒಂದು ಕಡೆ ಆದರೆ ದೇಶದ ಒಳಗೆ ಅವರದೇ ಒಂದು ಗಲಾಟೆ. ಹೀಗಾಗಿ ಇಲ್ಲಿ ಯಾವುದೇ ಸಫಲ ಉದ್ಯಮಗಳು, ಕೈಗಾರಿಕೆಗಳು ಹುಟ್ಟುಕೊಂಡಿಲ್ಲ. ಉಗ್ರವಾದ ಹಾಗೂ ಬಾಂಬ್ ಈ ಎರಡೂ ಬಿಟ್ಟರೆ ಇವರಿಗೆ ಬೇರೆ ಏನು ಗೊತ್ತಿಲ್ಲ. ಭಾರತದ ಬಗ್ಗೆ ತಲೆ ಕೆಡಿಸಿ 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 ಬೇರೆ ವಾಣಿಜ್ಯ ವ್ಯವಹಾರಕ್ಕಿಂತ ಮಾದಕ ದ್ರವ್ಯ ಹಾಗೂ ಕಾನೂನು ಬಾಹಿರ ಶಸ್ತ್ರಾಸ್ತ್ರಗಳ ವ್ಯವಹಾರವೇ ವಿಪರೀತವಾಗಿ ಬೆಳೆದು ಬೆಳೆದುಕೊಂಡು ಬಿಟ್ಟಿದೆ. ಇನ್ನು ಕಂತೆಗೆ ತಕ್ಕ ಬೊಂತೆ ಅನ್ನೋ ಹಾಗೆ ಈ ವಿಷಜಂತುವಿನ ಜೊತೆ ಸಪೋರ್ಟ್ ಆಗಿ ಇನ್ನೊಂದು ವಿಷಜಂತು ನಿಂತಿದೆ. ದ್ವೇಷ ಸಾಧನೆಯ ಉದ್ದೇಶವಾಗಿರುವ ಈ ಪಾಕ್ ಮತ್ತು ಚೈನಾ ಎರಡೂ ರಾಷ್ಟ್ರಗಳು ತಮ್ಮ ಹಳ್ಳವನ್ನು ತಾವೇ ತೋಡಿಕೊಳ್ತಾ ಇವೆ. ದ್ವೇಷ ಬಿಟ್ಟು ನಮ್ಮ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡೋಣ ಅನ್ನೋದು ಇವರ ತಲೆಯಲ್ಲಿ ಇಲ್ವೇ ಇಲ್ಲ.
ಇನ್ನು ಇನ್ನು ಇವರ ಅಭಿವೃದ್ಧಿ ಇವರಿಗೇ ಗೊತ್ತು. ಯಾಕೆಂದರೆ ಇವರು ಸಾಲದ ಈ ಪಾಕ್ ಉಂಟಲ್ವ, ಸಾಲದ ಪ್ರಪಾತಕ್ಕೆ ಬಿದ್ದಾಗಿದೆ. ಈಗಿನ ಈಗ ಸದ್ಯದಲ್ಲಿ ನಡೀತಾ ಇರೋ ಯುದ್ಧದಲ್ಲಂತೂ ಜಗತ್ತಿಗೆ ಭಾರತದ ಶಕ್ತಿಯ ಅರಿವಾಗಿದೆ. ಭಾರತದ ಬತ್ತಳಿಕೆಯಲ್ಲಿ ಬ್ರಹ್ಮೋಸ್, ಪೃಥ್ವಿ, ಅಗ್ನಿ, ಆಕಾಶ್, ಪ್ರಹಾರ್, ಆಮೇಲೆ ಘಾತಕ್, ಮಾರ್ಕೋಸ್, ಬ್ಲ್ಯಾಕ್ ಕ್ಯಾಟ್ಸ್, ಗರುಡ, ಕೋಬ್ರಾದಂತಹ ಬ್ರಹ್ಮಾಸ್ತ್ರಗಳಿವೆ. ಅಲ್ಲದೆ ಎಮ್ ಆರ್ ಸ್ಯಾಮ್ ಕ್ಷಿಪಣಿಗಳು, ಸಶಸ್ತ್ರ ಡ್ರೋನ್ಗಳು, ಅಪಾಚಿ, ಶಿನೋಕ್ ಯುದ್ಧ ಸನ್ನದ್ಧ ಹೆಲಿಕಾಪ್ಟರ್ಗಳು ಇವೆಲ್ಲವೂ ಶತ್ರುಗಳ ಎದೆ ನಡುಕವನ್ನು ಹೆಚ್ಚಿಸುವಂಥದ್ದು. ಅದರಲ್ಲೂ ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮಾಸ್ಕೋವಾ ನದಿಗಳ ಹೆಸರನ್ನು ಒಳಗೊಂಡ ಬ್ರಹ್ಮೋಸ್ ಜಗತ್ತಿನಲ್ಲಿ ಸದ್ದು ಮಾಡಿರುವ ಸೂಪರ್ಸೋನಿಕ್ ಕ್ಷಿಪಣಿ. ಈ ಸೂಪರ್ಸೋನಿಕ್ ಅಂದರೆ ಪ್ರಚಂಡ ವೇಗ, ಗಂಟೆಗೆ ಮೂರು ಸಾವಿರದ ನಾನ್ನೂರ ಅರವತ್ತು ಕಿಲೋಮೀಟರ್ ವೇಗ. ಮೊನ್ನೆ ನೀವು ನೋಡಿದ್ರಲ್ವ, ನಲವತ್ತೈದು ಸೆಕೆಂಡ್ನಿಂದ ಒಂದು ನಿಮಿಷದಲ್ಲಿ ಶತ್ರು ಶತ್ರುವಿನ ಎಲ್ಲ ನೆಲೆ ಧ್ವಂಸ ಮಾಡಿ ಆಗಿದೆ. ಬ್ರಹ್ಮೋಸ್ ಕ್ಷಿಪಣಿಯ ಒಂದು ಸಾಮರ್ಥ್ಯದ ಬಗ್ಗೆ ನಿಮಗೆ ಅನುಮಾನ ಇದ್ದರೆ Pakistan ವನ್ನೇ ಹೋಗಿ ಕೇಳಿ ಅಂತ ನಮ್ಮ ಯೋಗಿಯವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. Pakistan ದ ರ್ಯಾಡರ್ಗಳು ಕೂಡ ಇದನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಇದರ ಸ್ಪೀಡ್ ಅಷ್ಟು ಅಷ್ಟು ಇದೆ. ಅಂದರೆ ಎಸ್ಪೆಷಲಿ ಇದು ಈ ಏನು ಬ್ರಹ್ಮೋಸನ್ನು ಈ ಗುಳ್ಳೆ ನರಿ ಇದೆ ಅಲ್ವಾ ಚೀನಾ, ಇದಕ್ಕಿಂತಲೇ ರೆಡಿ ಮಾಡಿಸಿದ ಕ್ಷಿಪಣಿ. ಇನ್ನು ವೇಗದ ಕ್ಷಿಪಣಿ ಬ್ರಹ್ಮೋಸ್ ಟೂಗೆ ಎ ಪಿ ಜೆ ಕಲಾಂ ಅವರು ಆವಾಗಲೇ ಆದೇಶ ನೀಡಿದರು. ಬ್ರಹ್ಮೋಸ್ ಟೂ ಹೈಪರ್ಸೋನಿಕ್ ಕ್ಷಿಪಣಿ ಡೆವಲಪ್ ಹಂತದಲ್ಲಿದೆ. ಇನ್ನು ಸರ್ಜಿಕಲ್ ಸ್ಟ್ರೈಕ್ಗಳಿಗಾಗಿ ನಿರ್ಮಾಣವಾದ ತಂಡ ಪ್ಯಾರಾಫೋರ್ಸ್. ಆಕಾಶದಿಂದ ಸದ್ದಿಲ್ಲದೆ ನೆಗೆದು ಸಶಸ್ತ್ರ ಉಗ್ರ ಪಡೆಗಳ ಅಡಗುದಾಣಗಳನ್ನು ಧ್ವಂಸ ಮಾಡೋ ತಾಕತ್ತಿರೋ ಕಮಾಂಡೋ ದಳ. ಈ ತಂಡದ ಅಮೋಘ ಸಾಧನೆಯನ್ನ ಸಾಧನೆಯನ್ನ ನಾವೆಲ್ಲರೂ ನೋಡಿದ್ದೀವಿ. ಕೇವಲವಾಗಿ ನೋಡ್ತಾ ಇದ್ದ ಭಾರತವನ್ನು ಇವತ್ತು ಜಗತ್ತೇ ಬೆರಗು ಕಣ್ಣಿನಿಂದ ನೋಡ್ತಾ ಇದೆ. ಅಂದರೆ ಆ ಕೀರ್ತಿ ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ ಸಲ್ಲತ್ತೆ. ನಮ್ಮ ಒಂದು ರೂಪಾಯಿ ದುಡ್ಡನ್ನು ಕೂಡ ಮೋದಿ ಸರ್ಕಾರ ಸಮರ್ಥವಾಗಿ ಬಳಸಿದೆ ಅನ್ನುವ ಹೆಮ್ಮೆ, ತೃಪ್ತಿ ನಮಗೆ ಇದೆ. ಕೊನೆಯದಾಗಿ ಈ ಘನಾಂಧಾರಿ ಕೆಲಸ ಮಾಡಿದ ಮಾಡ್ತಾ ಇರುವ Pakistan ದ ಪಿತಾಮಹ ಮೊಹಮ್ಮದ್ ಅಲಿ ಜಿನ್ನಾರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳದೇ ಇದ್ದರೆ ಇವತ್ತಿನ ಈ ವಿಡಿಯೋ ಇನ್ಕಂಪ್ಲೀಟ್ ಆಗುತ್ತೆ. ಸಾವಿರದ ಎಂಟುನೂರ ಎಪ್ಪತ್ತ ಆರರಲ್ಲಿ ಕರಾಚಿಯ ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಜಿನ್ನಾನ ತಂದೆ ಒಬ್ಬ ಚರ್ಮದ ವ್ಯಾಪಾರಿ. ಕಾಥೇವಾಡ ಇವರ ಕುಟುಂಬದ ಮೂಲ ಸ್ಥಳ. ಮುಸ್ಲಿಂ ರಾಷ್ಟ್ರದ ಜನಕನಾದ ಈ ಒಬ್ಬ ಮುಸಲ್ಮಾನನ, ಅಂದರೆ ಮತಾಂತರಗೊಂಡ ಮುಸಲ್ಮಾನನ ಪೂರ್ವಜರು ಹಿಂದೂಗಳಾಗಿದ್ದರು ಹಿಂದೂಗಳಾಗಿದ್ದರು ಅನ್ನೋದು ನಂಬಲೇಬೇಕಾದ ಸತ್ಯ. ಈ ಮತಾಂತರಗೊಂಡ ಮುಸಲ್ಮಾನ ಇಂಗ್ಲೆಂಡಿನಲ್ಲಿ ಶಿಕ್ಷಣ ಪಡೆದು ಅಲ್ಲಿನ ಸಂಸ್ಕೃತಿಯನ್ನೇ ತನ್ನ ಜೀವನದಲ್ಲಿ ಅಳವಡಿಸ್ತಾ ಇದ್ದ. ಇವನ ತಂಗಿ ಫಾತಿಮಾಗೆ ಕೂಡ ಇಂಗ್ಲಿಷ್ ಇಂಗ್ಲಿಷ್ ಶಿಕ್ಷಣವನ್ನು ಕೊಡಿಸಿ ಆ ಪರ್ದಾದಿಂದ ವಿಮುಕ್ತಿಗೊಳಿಸಿದ್ದ. ಈತ ವಿವಾಹವಾಗಿದ್ದು ಕೂಡ ಪಾರ್ಸಿಯನ್ನ. ಮುಂದೆ ಈತನ ಮಗಳು ಕೂಡ ತಾನು ಹುಟ್ಟಿದ ಮತವನ್ನು ತ್ಯಜಿಸಿ ಕ್ರಿಶ್ಚಿಯನ್ ಹುಡುಗನ ಜೊತೆ ವಿವಾಹ ಆಗ್ತಾಳೆ. ತನ್ನ ಉದ್ದೇಶದ ಈಡೇರಿಕೆಗಾಗಿ ಮಾತ್ರ ಈ ಜಿನ್ನ ಮುಸ್ಲಿಮರ ವೇಷಭೂಷಣ ಹಾಕ್ಕೊಳ್ತಾ ಇದ್ದ. ಈ ಜಿನ್ನಾನಿಗೆ ಪ್ರತ್ಯೇಕ ದೇಶ ಬೇಕಿತ್ತೇ ವಿನಃ ಇಸ್ಲಾಂ ಮತದಲ್ಲಿ ಅಥವಾ ಇನ್ಯಾವುದೋ ಮತದಲ್ಲಿ ಈತನಿಗೆ ಆಸಕ್ತಿಯೇ ಇರಲಿಲ್ಲ. ಮುಸ್ಲಿಂ ಸಮಾಜದ ಸುಧಾರಣೆಗಾಗಿ ಈತನ ಕೊಡುಗೆ ಕೊಡುಗೆ ಏನೇನೂ ಇಲ್ಲ. ಈ ಮಹಾನುಭಾವನ ದೇಶ ವಿಭಜನೆಯಿಂದ ಅಂದಾಜು ಹತ್ತು ಲಕ್ಷದವರೆಗಿನ ಜನರನ್ನ ಈತ ಬಲಿ ಕೊಡ್ತಾನೆ. ಇಷ್ಟೊಂದು ಅಗಾಧ ಸಂಖ್ಯೆಯ ಮಾರಣ ಹೋಮವನ್ನು ಅಂದಿನ ಎರಡೂ ಕಡೆಯ ಸರ್ಕಾರಗಳು ತಡೆಯೋದಕ್ಕೆ ವಿಫಲ ಆಗ್ತವೆ. ಧರ್ಮವನ್ನ ಒಂದು ಡ್ರಗ್ ಥರ ಜನರಿಗೆ ಹಂಚಿ ಅದರ ಪರಿಣಾಮವನ್ನ ನಿರಂತರ ಅನುಭವಿಸುವ ಹಾಗೆ ಮಾಡಿದ ಮಹಾನ್ ಪಾಪಿಷ್ಟ ಈ ಜಿನ್ನ. ಇವತ್ತಿಗೆ ಉಗ್ರವಾದಿಗಳ ನಿಗ್ರಹ ಆದರೆ ಮಾತ್ರ Pakistan ದೆಡೆ ಬೆಳಕಿನ ಸೂರ್ಯನ ಕಿರಣಗಳು ಹೋಗಬಹುದು. ಈಗ ಅಲ್ಲಿಯ ಒಂದು ಟಿ ವಿ ಚಾನೆಲ್ನ ಅವಸ್ಥೆ ಕೂಡ ನೀವು ನೋಡ್ತಾ ಇರಬಹುದು. ಯಾ ಎಂಥ ಸುಳ್ಳು ಸುಳ್ಳು ಸುದ್ದಿಗಳನ್ನು ಆ ಟಿ ವಿ ಚಾನೆಲ್ ಒಂದು ತಾವೇ ಸಾಧನೆ ಮಾಡಿದ್ದು ಅನ್ನೋದನ್ನು ಬಿಂಬಿಸುವ ರೀತಿ ನೋಡಿದರೆ ನಮಗೆ ಅವ್ರ ಮೇಲೆ ಅಯ್ಯೋ ಅನ್ನುವಷ್ಟು ಮರುಕ ಹುಟ್ಟುತ್ತೆ. ಆ ಥರ ಅವರ ಪರಿಸ್ಥಿತಿ ಬಿದ್ದು ಹೋಗಿದೆ. ಎಲ್ಲಿಯವರೆಗೆ ಈ ನಾಲಾಯಕ್ ಚೀನಾದ ಜೊತೆ ಈ Pakistan ವ್ಯವಹಾರ ಮಾಡುತ್ತೋ ಅಲ್ಲಿಯವರೆಗೆ ಈ ಎರಡೂ ದೇಶಗಳಿಗೆ ಉಳಿಗಾಲ ಇಲ್ಲವೇ ಇಲ್ಲ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಇದೆ. ನಾವೆಲ್ಲರೂ ಮೋದಿಯನ್ನು ಈಗ ನೋಡಿ ಕಾಲೆಳೆ ಕಾಲೆಳೆಯುವವರು ಈಗಲೂ ಇದ್ದಾರೆ. ನಮ್ಮದೇ ದೇಶದ ಒಳಗೆ ನಮ್ಮ ನಾಯಕನನ್ನು, ಇಂತಹ ಒಂದು ಧೀಮಂತ ನಾಯಕನ ಕಾಲೆಳೆಯುವುದಕ್ಕೆ ನಮ್ಮವರೇ ಕಾದು ಕೂತಿದ್ದಾರೆ. ಆದರೆ ಇಂತಹ ಸನ್ನಿವೇಶದಲ್ಲಿ ಇದೆಲ್ಲ ಬೇಡ. ಇಂತಹ ನಾವು ಈ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ನಮ್ಮ ಐಕ್ಯತೆಯನ್ನು ಪ್ರದರ್ಶಿಸಬೇಕು. ನಾವೆಲ್ಲರೂ ಅನೇಕತೆಯಲ್ಲಿ ಏಕತೆಯನ್ನು ಜಗತ್ತಿಗೆ ಸಾರಿದಂತಹ ದೇಶ. ಈಗಲೂ ನಾವು ಅದನ್ನೇ ಮಾಡೋಣ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ಜೈ ಹಿಂದ್.